ಈಗಾಗಲೇ ಈ 2024ರಲ್ಲಿ 2 ಚಂದ್ರಗ್ರಹಣಗಳು ಈಗಾಗಲೇ ನಡೆದು ಹೋಗಿವೆ ಮತ್ತು ಈಗಾಗಲೇ ಒಂದು ಸೂರ್ಯಗ್ರಹಣ ಮುಗಿದು ಹೋಗಿದೆ. ಈಗ ಈ 2024ರ ಈ ವರ್ಷದ ಎರಡನೆಯ ಮತ್ತು ಕೊನೆಯ ಸೂರ್ಯಗ್ರಹಣ ಇದೇ ಅಕ್ಟೋಬರ್ ತಿಂಗಳಿನಲ್ಲಿ ನಡೀತಾ ಇದ್ದು, ಈ ಸೂರ್ಯಗ್ರಹಣದ ಆರಂಭ ಕಾಲ ಮತ್ತು ಈ ಸೂರ್ಯಗ್ರಹಣದ ಸೂತಕದ ಅವಧಿ ಯಾವ ರಾಶಿಗಳ ಮೇಲೆ ಯಾವ ರೀತಿ ಫಲಾಫಲಗಳನ್ನ ಇರಲು ಮತ್ತು ಸೂರ್ಯಗ್ರಹಣದ ಸಂದರ್ಭದಲ್ಲಿ ವಹಿಸಬೇಕಾದ ಮುನ್ನೆಚ್ಚರಿಕೆಯ ಕ್ರಮಗಳು ಏನೇನು, ಮುಖ್ಯವಾಗಿ ಗರ್ಭಿಣಿ ಮಹಿಳೆಯರಿಗೆ ಸೇರಿದಂತೆ ಈ ವರ್ಷದ ಎರಡನೇ ಮತ್ತು ಕೊನೆಯ ಸೂರ್ಯಗ್ರಹಣದ ಸಂಪೂರ್ಣ ಮಾಹಿತಿಯನ್ನ ತಿಳಿದುಕೊಳ್ಳಲು ಈ ವಿಡಿಯೋವನ್ನ ತಪ್ಪದೇ ಲೈಕ್ ಮಾಡಿ ಮತ್ತು ಕೊನೆಯವರೆಗೂ ನೋಡಿ. ನಮ್ಮ ಕರ್ನಾಟಕದಲ್ಲಿ ಈ ವರ್ಷದ ಎರಡನೆಯ ಸೂರ್ಯಗ್ರಹಣ ನಡೀತಾ ಇರುವ ಸಮಯ ಮತ್ತು ಸೂತಕ ಆರಂಭ ಕಾಲದಿಂದ ಹಿಡಿದು ಯಾವೆಲ್ಲ ಕ್ರಮಗಳನ್ನು ವಹಿಸಬೇಕು ಎನ್ನುವ ಕಂಪ್ಲೀಟ್ ಡೀಟೇಲ್ಸ್ ಅನ್ನ ತಿಳಿದುಕೊಳ್ಳಲು ಈ ವಿಡಿಯೋವನ್ನ ತಪ್ಪದೆ ಕೊನೆಯವರೆಗೂ ನೋಡಿ. ಈ ಬಾರಿ ನಡೀತಾ ಇರುವಂತಹ ಈ ಸೂರ್ಯಗ್ರಹಣವು ತುಂಬಾ ಭಯಂಕರವಾಗಿದ್ದು, ಕೆಲವು ರಾಶಿಗಳಿಗೆ ಈ ಸೂರ್ಯಗ್ರಹಣವು ಅದೃಷ್ಟವನ್ನ ತಂದರೆ ಇನ್ನು ಕೆಲವು ರಾಶಿಗಳಿಗೆ ಜೀವನ ಚಕ್ರವೇ ಬದಲಾಗಲಿದೆ ಮತ್ತು ಸೂರ್ಯಗ್ರಹಣದಿಂದಾಗಿ ಸಾಕಷ್ಟು ಬದಲಾವಣೆಗಳು ಉಂಟಾಗಲಿದ್ದು ಮತ್ತು ಗರ್ಭಿಣಿ ಇರುವ ಮಹಿಳೆಯರಿಗೆ ಅನೇಕ ರೀತಿಯ ಪ್ರಭಾವವನ್ನ ಉಂಟು ಮಾಡಲಿವೆ. ಬನ್ನಿ, ನೀವು ಕೂಡ ಗ್ರಹಣ ಮತ್ತು ದೇವರನ್ನ ನಂಬುವುದಾದರೆ ತಪ್ಪದೆ ಈ ವಿಡಿಯೋವನ್ನ ಈಗಲೇ ಲೈಕ್ ಮಾಡಿ.
ಸೂರ್ಯಗ್ರಹಣವು ನೈಸರ್ಗಿಕ ವಿದ್ಯಮಾನವಾಗಿದೆ. ಆದರೆ ನಾವು ಹಿಂದೂ ಧರ್ಮದಲ್ಲಿ ಸೂರ್ಯಗ್ರಹಣಕ್ಕೆ ಹೆಚ್ಚಿನ ಮಹತ್ವವನ್ನು ನೀಡ್ತೇವೆ. ಸೂರ್ಯಗ್ರಹಣ ಸಂಭವಿಸಿದಾಗ ಅದು ಕೆಲವು ಆಚರಣೆಗಳು ಮತ್ತು ಸಂಪ್ರದಾಯಗಳಿಗೆ ನಿಕಟ ಸಂಬಂಧ ಹೊಂದಿದೆ. ಈ ವರ್ಷ ಕೊನೆಯ ಸೂರ್ಯಗ್ರಹಣ ಅಕ್ಟೋಬರ್ 2ರಂದು ಸಂಭವಿಸುತ್ತದೆ. ಇದು ಸರ್ವಪಿತ್ ಅಮಾವಾಸ್ಯೆಯೊಂದಿಗೆ ಸೇರಿಕೊಳ್ಳುತ್ತದೆ. ಮರೆತು ಹೋದ ಪೂರ್ವಜರನ್ನ ಗೌರವಿಸಲು ಮೀಸಲಾಗಿರುವ ದಿನ. ಈ ದಿನದಂದು ಏನು ಮಾಡಬಾರದು ಮತ್ತು ಸೂತಕ ಅವಧಿಯು ಎಷ್ಟು ಕಾಲ ಇರುತ್ತದೆ ಎಂದು ಇಲ್ಲಿದೆ ಸಂಪೂರ್ಣ ಮಾಹಿತಿ. ಅಕ್ಟೋಬರ್ 2ರ ರಾತ್ರಿ ಅಶ್ವಿನ್ ಮಾಸದ ಅಮಾವಾಸ್ಯೆಯಂದು ಸೂರ್ಯಗ್ರಹಣ ಸಂಭವಿಸುತ್ತೆ. ಈ ಸಮಯವು ಪೂರ್ವಜರಿಗೆ ಶ್ರಾದ್ದವನ್ನ ಮಾಡಲು ವಿಶೇಷವಾಗಿ ಕಟುವಾಗಿದೆ. ಸೂತಕದ ಅವಧಿ. ಸೂತಕ ಅಥವಾ ಅಶುಭ ಅವಧಿಯು ಸೂರ್ಯಗ್ರಹಣಕ್ಕೆ 12 ಗಂಟೆಗಳ ಮೊದಲು ಪ್ರಾರಂಭವಾಗುತ್ತೆ ಮತ್ತು ಗ್ರಹಣವು ಕೊನೆಗೊಳ್ಳುವವರೆಗೆ ಇರುತ್ತೆ. ಈ ಸಮಯದಲ್ಲಿ ತಿನ್ನುವುದು, ಕುಡಿಯುವುದು ಮತ್ತು ಪೂಜೆ ಮಾಡುವುದನ್ನ ಸಾಮಾನ್ಯವಾಗಿ ತಪ್ಪಿಸಲಾಗುತ್ತೆ. ತುಳಸಿ ಎಲೆಗಳೊಂದಿಗೆ ಆಹಾರವನ್ನ ಸೇವಿಸುವ ರೋಗಿಗಳಿಗೆ ಮತ್ತು ಮಕ್ಕಳಿಗೆ ವಿನಾಯಿತಿ ನೀಡಲಾಗುತ್ತದೆ. ಭಾರತದಲ್ಲಿ ಗೋಚರತೆ ಮತ್ತು ಪ್ರಸ್ತುತತೆ. ಈ ಸೂರ್ಯಗ್ರಹಣವು ಭಾರತದಲ್ಲಿ ಗೋಚರಿಸೋದಿಲ್ಲ. ಅಂದರೆ ಸಾಂಪ್ರದಾಯಿಕವಾಗಿ ಆಚರಿಸಲಾಗುವ ಸೂತಕ ಅವಧಿಯು ಈ ಬಾರಿ ಅನ್ವಯಿಸುವುದಿಲ್ಲ. ಗ್ರಹಣವನ್ನ ಒಬ್ಬರ ಸ್ಥಳದಲ್ಲಿ ನೋಡಿದಾಗ ಈ ಅವಧಿಯು ಅಶುಭ ಸ್ವರೂಪವು ಮುಖ್ಯವಾಗಿ ಪ್ರಸ್ತುತವಾಗಿದೆ. ರಾಹು ಮತ್ತು ಕೇತುಗಳಿಂದ ಆಕಾಶ ಕಾಯಗಳಿಗೆ ಸಂಬಂಧಿಸಿದ ಋಣಾತ್ಮಕ ಶಕ್ತಿಯ ಹೆಚ್ಚಳದಿಂದಾಗಿ ಗ್ರಹಣದ ಹಿಂದಿನ ಅವಧಿಯನ್ನ ಅಶುಭವೆಂದು ಪರಿಗಣಿಸಲಾಗುತ್ತೆ. ಪರಿಣಾಮವಾಗಿ ಅನೇಕ ಜನರು ಈ ಸಮಯದಲ್ಲಿ ದೈನಂದಿನ ಆಚರಣೆಗಳಿಂದ ದೂರವಿರುತ್ತಾರೆ. ಸೂರ್ಯಗ್ರಹಣದ ಸಮಯದಲ್ಲಿ ದೇವಾಲಯಗಳು ಮುಚ್ಚಲ್ಪಡುತ್ತವೆ ಮತ್ತು ಗ್ರಹಣದ ನಂತರ ಸಂಪೂರ್ಣ ಶುದ್ಧೀಕರಣ ಪ್ರಕ್ರಿಯೆ ನಂತರ ಮಾತ್ರ ಮತ್ತೆ ತೆರೆಯಲಾಗುತ್ತೆ. ಗ್ರಹಣವು ಭಾರತದಲ್ಲಿ ಗೋಚರಿಸುವುದಿಲ್ಲ, ಆದರೆ ಇದನ್ನು ಯುನೈಟೆಡ್ ಸ್ಟೇಟ್ಸ್, ಕೆನಡಾ, ನ್ಯೂಜಿಲೆಂಡ್ ಮತ್ತು ದಕ್ಷಿಣ ಅಮೆರಿಕಾದ ಕೆಲವು ಭಾಗಗಳು ಸೇರಿದಂತೆ ಪಾಶ್ಚಿಮಾತ್ಯ ದೇಶಗಳಲ್ಲಿ ಕಾಣಬಹುದು.